ಎಲ್ರಿಗೂ ನಮಸ್ತೆ, ನಾನು ಜಯಶ್ರೀ ತುಮಕೂರಿಂದ. ನೋಡಿ, ಪ್ರತಿ ವರ್ಷದ ಶ್ರಾವಣ ಮಾಸದಲ್ಲಿ ಬರೋ ಅಂಥ ಶನಿವಾರದ ದಿನ ನಮ್ಮೂರಿನ ಆಂಜನೇಯ ಸ್ವಾಮಿಗೆ ತಂಬಿಟ್ಟಿನ ಆರತಿಯನ್ನು ಮಾಡ್ಕೊಂಬರೋದು ಸಂಪ್ರದಾಯ. ಆಷಾಢ ಮಾಸದಲ್ಲಿ ಮಾರಮ್ಮ ದೇವರಿಗೆ ಆರತಿಯನ್ನು ಮಾಡ್ತೀವಿ. ಅದೇ ರೀತಿ ಶ್ರಾವಣ ಮಾಸದಲ್ಲಿ ಆಂಜನೇಯ ಸ್ವಾಮಿಗೆ ಆರತಿಯನ್ನು ಮಾಡ್ತೀವಿ. ಹರಿಯೋರು ಅವತ್ತು ಆರತಿ ಇರೋ ದಿವಸ ಒಂದು ಹನ್ನೆರಡು ಒಂದು ಗಂಟೆ ಹೊತ್ತಿಗೆ ಎಲ್ಲರ ಮನೆಗೂ ಹೋಗ್ಬಿಟ್ಟು ಆರತಿಯವ್ರನ್ನ ಕರ್ಕೊಂಬರ್ತಾರೆ. ಅದೇ ರೀತಿ ನಮ್ಮ ಮನೆಗೂ ಕೂಡ ಈಗ ಹರಿಯೋರು ಬಂದಿದ್ದಾರೆ. ಅವರು ಬರೋ ಹೊತ್ತಿಗೆ ಬೆಳಗ್ಗೆನೇ ನಾವು ಅಕ್ಕಿ ಹಿಟ್ಟು ಬೆಲ್ಲ ಹಾಕ್ಬಿಟ್ಟು ತಂಬಿಟ್ಟನ್ನು ರೆಡಿ ಮಾಡಿ ಅದಕ್ಕೆ ಕಣಗ್ಲು ಹೂವು, ಎಕ್ಕದ ಹೂವು ಮತ್ತು ವೀಳ್ಯದೆಲೆ ಹೂವು ಎಲ್ಲ ಹಾಕ್ಬಿಟ್ಟು ದೇವ್ರ ಮುಂದೆ ಇಟ್ಬಿಟ್ಟು ಅದಕ್ಕೆ ಪೂಜೆ ಮಾಡಿ ರೆಡಿ ಮಾಡಿರ್ತೀವಿ ನಾವು. ಈಗ ಈಗ ರೆಡಿಯಾಗಿರೋ ಅಂಥ ಆರತಿನ ತೊಗೊಂಬಿಟ್ಟು ನೋಡು ನಮ್ಮನ್ನು ಕರ್ಕೊಂಡ್ಬಿಟ್ಟು ಅವರು ದೇವಸ್ಥಾನಕ್ಕೆ ಹೋಗ್ತಾರೆ. ಇದೇ ರೀತಿ ಎಲ್ಲರನ್ನೂ ಕೂಡ ಕರ್ಕೊಂಬರ್ತಾರೆ. ನಮ್ಮನ್ನು ಮೊದಲು ಕರ್ಕೊಂಬಂದ್ಬಿಟ್ಟು ಈಗ ಆಂಜನೇಯ ಗುಡಿನಲ್ಲಿ ನಮ್ಮನ್ನು ಫಸ್ಟು ಕೂರಿಸ್ತಾರೆ. ಇದಾದಮೇಲೆ ಈಗ ಅವರು ಗೊಲ್ಲರಟ್ಟಿಗೆ ಹೋಗ್ತಾರೆ. ಈಗ ಗೊಲ್ಲರಟ್ಟಿಗೆ ಹರಿಯೋರು ಹೋಗಿದ್ದಾರೆ ಅವ್ರನ್ನ ಕರ್ಕೊಂಬರೋದಕ್ಕೆ. ಅಷ್ಟೊತ್ತಿಗೆ ಊರಿನವರೆಲ್ಲ ರೆಡಿಯಾಗಿರ್ತಾರೆ. ಇಲ್ಲಿ ನೋಡಿ ಈಗ ಪ್ರಸಾದ ರೆಡಿ ಆಗ್ತಾ ಇದೆ. ಆರತಿ ಎಲ್ಲ ಆಗೋದು ಒಂದು ಸಂಜೆ ಆಗುತ್ತೆ, ಐದು ಗಂಟೆ ಆಗುತ್ತೆ ಎಲ್ಲರನ್ನೂ ಕರ್ಕೊಂಬಂದು ದೇವ್ರಿಗೆ ಆರತಿ ಮಾಡೋ ಹೊತ್ತಿಗೆ. ಅದಾದಮೇಲೆ ಸಾಯಂಕಾಲ ಎಲ್ಲರಿಗೂ ಕೂಡ ದೇವರಿಗೆ ಮಾಡಿರೋ ಅಂಥ ಪ್ರಸಾದವನ್ನು ಜನರಿಗೂ ಕೂಡ ಆಮೇಲೆ ಎಲ್ರಿಗೂ ಕೂಡ ಹಂಚಲಾಗುತ್ತೆ. ಇದು ಇಲ್ಲಿ ಪ್ರಸಾದ ರೆಡಿ ಆಗ್ತಾ ಇರುತ್ತೆ. ಅಲ್ಲಿ ದೇವರಿಗೆ ಪೂಜೆಯನ್ನು ಕೂಡ ಒಳಗಡೆ ಅವರು ಬಟ್ಟೆಯನ್ನು ಮುಚ್ಕೊಂಡ್ಬಿಟ್ಟೇ ದೇವರಿಗೆ ಅಲಂಕಾರವನ್ನು ಮಾಡ್ತಾ ಇರ್ತಾರೆ ಪೂಜಾರಪ್ಪನವರು. ಅದನ್ನು ಪೂಜೆಯದು ಅಲಂಕಾರವನ್ನು ಎಲ್ಲದನ್ನು ಆಗೋವರೆಗೂ ಅವರು ಅದು ಬಾಗಿಲನ್ನ ಅದು ಅವರು ತೆಗೆಯೋದಿಲ್ಲ. ಅದು ಮುಚ್ಕೊಂಡೇ ಒಳಗಡೆ ದೇವ್ರಿಗೆ ಅಲಂಕಾರನ ಮಾಡ್ತಾ ಇರ್ತಾರೆ. ಈಗ ನೋಡಿ ದೇವರಿಗೆ ಇದು ಜ್ಯೋತಿನ ಬೆಳಗ್ಸೋದು. ಇದು ಇದಕ್ಕೆ ಕೊಬ್ಬರಿ ಮತ್ತು ಕಡಲೆ ಬೀಜ, ಎಳ್ಳು ಮತ್ತು ಔಡ್ಲು ಬೀಜ ಅಂತಾರೆ, ಅಂದರೆ ಹರಳೆಣ್ಣೆ ಮಾಡ್ತಾರಲ್ಲ ಅದು ಬೀಜ, ಅದು ಅದನ್ನೆಲ್ಲದನ್ನು ಹಾಕಿ ರೆಡಿ ಮಾಡ್ಕೊಂಡಿರ್ತಾರೆ. ಅದು ಆರತಿ ಬೆಳಗ್ಗೆ ಬೆಳಗಬೇಕಾದ್ರೆ ಅದಕ್ಕೂ ಕೂಡ ಕರ್ಪೂರ ಹಾಕಿಬಿಟ್ಟು ಜ್ಯೋತಿನ ಹಿಡ್ಕೊಂಬಿಟ್ಟು ಪೂಜಾರಪ್ಪನವ್ರ ಕಡೆಯವರು ಮೂರು ಸಾರಿ ದೇವರಿಗೆ ಸುತ್ತ ತಿರ್ಕೊಂಡು ಬರ್ತಾರೆ. ಅದರಿಂದ ಆರತಿಯವ್ರು ಕೂಡ ಬರ್ತಾರೆ. ಆಮೇಲೆ ಅದನ್ನು ತೊಗೊಂಡೋಗ್ಬಿಟ್ಟು ಮೇಲ್ಗಡೆ ಅದನ್ನು ಧ್ವಜಸ್ತಂಭದ ಮೇಲೆ ಸಿಗಿಸ್ತಾರೆ, ಅದನ್ನು ಇಡ್ತಾರೆ. ಈಗ ನೋಡಿ ಗೊಲ್ರಟ್ಟಿಯವರು ಎಲ್ಲ ಬಂದಾಯಿತು. ಈಗ ಊರಿನ ಜನನೂ ಎಲ್ಲ ಬಂದರು. ಈಗ ಇನ್ನೊಂದು ಭಾಗದ ಜನನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದಾರೆ. ಈಗ ನೋಡಿ ಪ್ರಸಾದ ರೆಡಿಯಾಗಿದೆ. ಈಗ ಪೂಜಾರಪ್ಪನವರು ಅದಕ್ಕೆ ಬಾಳೆ ಎಲೆ ಮುಚ್ಕೊಂಡ್ಬಿಟ್ಟು ಒಳಗಡೆ ತಗೊಂಡೋಗ್ತಾ ಇದ್ದಾರೆ ದೇವರಿಗೆ ಪ್ರಸಾದನ ನೈವೇದ್ಯ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಇಲ್ಲಿ ಮಕ್ಕಳೆಲ್ಲ ನೋಡಿ, ಗಂಡು ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ ನೋಡಿ. ಈಗ ಪ್ರಸಾದನ ತಗೊಂಡೋಗಿ ಪೂಜೆಗೆ ಹೋಗಿದ್ದಾರೆ. ಇಲ್ಲಿ ನೋಡಿ ಊರಿನ ಜನ ಎಲ್ಲರೂ ಅಕ್ಕಿ ಕೊಡೋರು ಅಕ್ಕಿ ಕೊಡ್ತಾರೆ. ಅಕ್ಕಿ, ಬೆಲ್ಲ, ತೆಂಗಿನಕಾಯಿ, ಬೇಳೆ ಮತ್ತು ದುಡ್ಡು, ಅವ್ರ ಕೈಲಿ ಏನು ಆಗುತ್ತೋ ಏನು ಅವ್ರಿಗೆ ಆಗುತ್ತೋ ಅದನ್ನು ಎಲ್ಲರೂ ಕೂಡ ಆರತಿ ದಿವಸ ತಂದು ತಂದು ಊರಿನ ಜನ ಎಲ್ಲರೂ ಕೊಡ್ತಾರೆ. ಅದನ್ನೆಲ್ಲ ಸೇರ್ಸೇನೆ ಅವರು ಆರತಿನ ಮಾಡೋದು. ಇಲ್ಲಿ ನೋಡ್ರಿ, ಅವತ್ತು ಸ್ಕೂಲಿಗೆಲ್ಲ ಮಕ್ಕಳಿಗೆಲ್ಲ ರಜಾ ಇರುತ್ತೆ. ಆರತಿ ದಿವಸ ಎಲ್ಲ ಸೇರ್ಕೊಂಡು ಆಟ ಆಡ್ತಾ ಇದ್ದಾರೆ. ಹೆಣ್ಮಕ್ಳೆಲ್ಲರೂ ಎಲ್ಲ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಬಿಟ್ಟು ಆರತಿನ ಹೊತ್ಕೊಂಡ್ಬಿಟ್ಟು ಓಡಾಡ್ತಾ ಇರ್ತಾರೆ. ಅಲ್ಲಿ ಆಂಜನೇಯ ಸ್ವಾಮಿಗೆ ಪೂಜೆ ಎಲ್ಲ ಆಗ್ತಿದ್ದಂಗೆ ಇಲ್ಲಿ ಕೂಡ ಹೊರಗಡೆ ಇರೋರೆಲ್ಲ ಅವ್ರವ್ರು ತಂದಿರೋ ಅಂಥ ಆರತಿನ ಹಚ್ಕೊಂಡ್ಬಿಟ್ಟು ದೇವರಿಗೆ ಆರತಿಯನ್ನು ಮಾಡ್ತಾರೆ. ಮೂರು ರೌಂಡು ಎಲ್ಲರೂ ಕೂಡ ದೇವಸ್ಥಾನ ಸುತ್ತ ಬರ್ತಾರೆ, ಅದನ್ನು ಆರತಿನ ಹೊತ್ಕೊಂಡ್ಬಿಟ್ಟು. ಆಮೇಲೆ ದೇವರಿಗೆ ಅಂತ ಅಂದ್ಬಿಟ್ಟು ಇದು ಭೂತಪ್ಪ ಅವರಿಗೆ ಅಂತೇಳಿ ಮಣೆ ವಿಕ್ಕದು ಅಂತ ಇದನ್ನು ಮಣೆ ವಿಕ್ಕಿತ್ತಾ ಇದ್ದಾರೆ ನೋಡಿ. ಅದಕ್ಕೂ ಮಣೆವಿಗೆ ಪೂಜೆ ಮಾಡ್ತಾರೆ. ಅದ್ರ ಸುತ್ತ ಆಮೇಲೆ ಭೂತಪ್ಪ ಕುಣಿಯೋದು ಅಂತ ಅಂದ್ಬಿಟ್ಟು ಮಕ್ಕಳೆಲ್ಲ ಕುಣಿತಾರೆ ಅದ್ರ ಸುತ್ತ. ಅದಕ್ಕೆ ಅದೇ ಪುರಿ ಮತ್ತು ಬೆಲ್ಲ ಕಾಯಿ ಎಲ್ಲ ಇಟ್ಟಿರ್ತಾರೆ. ಒಂದು ಐದು ಎಡೆ ಇಟ್ಟಿರ್ತಾರೆ ಅಲ್ಲಿ. ಇಲ್ಲಿ ಮೇಲ್ಗಡೆ ನೋಡಿ ಪೂಜಾರಪ್ಪನ ಕಡೆಯವರು ಇದನ್ನು ಜ್ಯೋತಿನ ಇಟ್ಕೊಂಡ್ಬಿಟ್ಟು ದೇವ್ರ ಸುತ್ತ ಬಂದುಬಿಟ್ಟು ಆಮೇಲೆ ಅದನ್ನು ಮೇಲೆ ಈಗ ಇಟ್ಟಿದ್ದಾರೆ. ಆರತಿಯವರು ಕೂಡ ಅದ್ರ ಹಿಂದೆನೇ ಬರ್ತಾ ಇರ್ತಾರೆ. ಈಗ ನೋಡಿ ಮಕ್ಕಳೆಲ್ಲ ಭೂತಪ್ಪನಿಗೆ ಮಣೆ ಇಕ್ಕಿರೋದ್ರ ಜೊತೆಗೆ ಕುಣಿತಾ ಇದ್ದಾರೆ. ಸ್ವಾಮಿಗೆ ನೋಡಿ ಆರತಿ ಎಲ್ಲ ರೆಡಿಯಾಗಿದೆ. ಹೀಗೆ ನಮ್ಮೂರಿನ ಆಂಜನೇಯನ ಆರತಿ ಮುಗ್ದಿದೆ. ನನ್ನ ವಿಡಿಯೋ ನೋಡಿದಂಥ ಎಲ್ರಿಗೂ ಕೂಡ ಧನ್ಯವಾದಗಳು. Thank.